ಒಂದು ಮತ್ತೆ ಇನ್ನೊಂದು ಅದೇ ವರ್ಣದಲ್ಲೇನೆ ಒಂದು ಲಾಸ್ಟ್ ಡೈಲಾಗ್ ಇದೆ ಧಿಕ್ಕಾರಕ್ಕಿಂತ ಅಧಿಕಾರಕ್ಕೆ ಬೆಲೆ ಜಾಸ್ತಿ ಅಂದ್ರೆ ಉಪೇಂದ್ರ ನಾವು ಉಪೇಂದ್ರಾಗೆ ಪ್ರತಿ ಒಂದು ವಿಚಾರದಲ್ಲೂ ಒಂದು ರಾಜಕೀಯದ ಒಳಮುಖಗಳನ್ನ ತೋರಿಸುವಂತ ಒಂದು ಪ್ರಯತ್ನ ಮಾಡ್ತಾರೆ ರಾಜಕೀಯದಕ್ಕೆ ನಾನ್ ಬಂದ್ರೆ ಹಿಂಗ್ ಮಾಡ್ತೀನಿ ನಾನು ಅನ್ನೋದನ್ನ ತೋರ್ಸೋದಕ್ಕೆ ಹೋಗ್ತಾರೆ ಮತ್ತೆ ರಾಜಕೀಯದವ್ರು ಈ ತರ ಇದಾರೆ ಅದನ್ನ ಅರ್ಥ ಮಾಡ್ಕೊಳ್ ಅಂತ ಎತ್ತಿ ಹೊಡೆದು ತಲೆ ಓಡದು ತೋರ್ಸೋ ತರದಲ್ಲಿ ಹೇಳುವಂತ ಒಂದು ಪ್ರಯತ್ನಗಳನ್ನೇ ಮಾಡ್ಕೊಂಡು ಹೌದು ಡೈರೆಕ್ಷನ್ ಏನ್ ಮಾಡ್ಕೊಂಡ್ ಬಂದಿದ್ದಾರೆ ಪ್ರತಿ ಒಂದಲ್ಲೂ ಒಂದು ಒಂದು ಹೇಳೇನಾದ್ರೂ ಬಿಟ್ಟಿರ್ತಾರೆ ರಾಜಕೀಯದವರು ಖಂಡಿತ ಇವಾಗ ನೋಡಿ ಎಷ್ಟೊಂದು ಪೊಲಿಟಿಕಲಿ ಆಯ್ತು ಎಷ್ಟೊಂದು ಪ್ರಾಬ್ಲಮ್ಸ್ ಗಳಿದೆ ನಮ್ಮ ಸಮಾಜದಲ್ಲಿ ಸೊ ಇವಾಗ ಎಷ್ಟೊಂದು ಟೀಕೆಗಳಾಗುತ್ತೆ ಅವ್ರ ಮೇಲೆ ಅಂದ್ರೆ ಅದಕ್ಕೆ ತಲೆ ಕೆಡ್ಸ್ಕೊಡಲ್ಲ ಸೊ ಅದನ್ನ ಎಷ್ಟ್ ನೀಟ್ ಆಗಿ ಹೇಳ್ತಾ ಇದ್ದಾರೆ ಧಿಕ್ಕಾರಕ್ಕಿಂತ ಅಧಿಕಾರಕ್ಕೆ ಒಂದು ಬೆಲೆ ಜಾಸ್ತಿ ಅನ್ನೋ ರೀತಿಲಿ ಹೇಳಿದ್ದಾರೆ ಸೊ ಆ ತರ ತುಂಬಾ ಕಂಟೆಂಟ್ಸ್ ಇರ್ಬೋದು ಈ ಮೂವಿಲಿ ಇನ್ನು ನಾವು ಅರ್ಥ ಮಾಡ್ಕೊಂಡು ನಮ್ಮ ಜೀವನದಲ್ಲಿ ಈ ತರ ಪರಿಸ್ಥಿತಿ ಬರಬಾರ್ದು ಅನ್ನೋದು ಇರ್ಬೋದು ಸೊ ಅರ್ಥ ಮಾಡ್ಕೊಳ್ಳಿ ಅನ್ನೋ ತರ ತಲೆಯಲ್ಲಿಗೂ ಹೊಡೆದು ಹೇಳ್ಬಹುದು ಸೊ ತುಂಬಾ ರೀತೀಲಿ ನಮ್ಗ್ ಹೇಳ ಕೊಟ್ಟಿರ್ಬೋದು ಸರ್ ಏನಾದ್ರು ರಾಜಕಾರಣ ಇಲ್ಲ ಎಲ್ಲರೂ ಶೂಟ್ ಮಾಡ್ತಾರೆ ಅಂದ್ರೆ ಅಂದ್ರೆ ಏನು ಸಿಎಂ ಆಗಿ ಮಾತ್ರ ಕಾಣಿಸ್ಕೊಂತಾರೆ ಪ್ರೈಮ್ ಮಿನಿಸ್ಟರ್ ಆಗಿ ಆ ತರ ಇಡೀ ದೇಶನೇ ಕಂಟ್ರೋಲ್ ಮಾಡುವಂತಹ ಒಂದು ಮನಸ್ಥಿತಿ ಈ ತರ ಏನಾದ್ರು ಇದೆಯ ಖಂಡಿತ ಗೊತ್ತಿಲ್ಲ ನಾನು ನೀನ್ ಹೆಂಗ್ ಎಷ್ಟು ಕ್ಯೂರಿಯಾಸಿಟಿ ಇಲ್ಲ ನೋಡ್ಬೇಕು ಮೂವಿ ಅಂತಿದ್ರಲ್ಲ ಅದೇ ರೀತಿ ನಾನು ಅಭಿಮಾನಿಯಾಗಿ ನಾನು ವೇಟ್ ಮಾಡ್ತಿದ್ದೀನಿ ಡಿಸೆಂಬರ್ ಟ್ವೆಂಟಿ ಎತ್ ಸೊ ಫಸ್ಟ್ ಸಿಕ್ಸ್ ಸಿಕ್ಸ್ ಓ ಕ್ಲಾಕ್ ಇದೆ ಪ್ಯಾನ್ ಶೋ ಸೊ ನಾನು ಬರ್ತೀನಿ ಎಲ್ಲರೂ ಸೇರಿ ಎಂಜಾಯ್ ಮಾಡೋಣ ಅದಾದ್ಮೇಲೆ ಏನು ಇರುತ್ತಲ್ಲ ನಾವೇ ಮತ್ತೆ ನಾವೇನ್ ಮಾತಾಡೋಣ ಅದ್ರ ಬಗ್ಗೆ ಇನ್ನು ಹತ್ತು ಹಲವಾರು ನಾನ್ ನಾನು ಹೇಳ್ಬೋದು ಅವಾಗ ಸೊ

ನಾನು ಓಕೆ ಒಂದು ಒಳ್ಳೆ ಪ್ರೊಡಕ್ಷನ್ ವರ್ಕ್ ಮಾಡ್ಬೇದ ಮಾಡ್ಬೋದು ಆಸೆ ಇತ್ತು ಬಟ್ ಅ ಟ್ರಾನ್ಸ್ಜೆಂಡರ್ ಅವಕಾಶ ಕೊಡ್ತಾರೆ ಬಿಡು ನಮ್ಗೆ ಕಾಸ್ಟ್ ಮಾಡ್ತಾರೆ ಅನ್ನೋದೊಂದು ಇತ್ತು ಅದು ಬಟ್ ಸರ್ ಒಂದು ಅವಕಾಶ ಕೊಟ್ಟರು ನನಗೆ ಅದು ನಾನು ಅನ್ಕೊಂಡಿರ್ಲಿಲ್ಲ ಸೊ ಒಂದು ಒಳ್ಳೆ ಪಾತ್ರನೂ ಕೊಟ್ಟಿದ್ದಾರೆ ಲೈಕ್ ಅವ್ರಿಗೆ ಯಾವತ್ತು ಗ್ರಾಟಿಟ್ಯೂಡ್ ನನ್ಗೆ ಇದ್ದೇ ಇರುತ್ತೆ ಲೈಕ್ ನಾನು ಅವ್ರ ಮೇಲೆ ಇರೋ ಒಂದು ಅಭಿಮಾನಿ ಜಾಸ್ತಿ ಆಯ್ತು ನನಗೆ ಖುಷಿ ಆಯ್ತು ಅವ್ರ ಜೊತೆಗೆ ವರ್ಕ್ ಮಾಡ್ತಾ ಒಂದು ಆ ಜರ್ನಿ ಇದೆ ಅಲ್ಲ ಸರ್ ಜೊತೆಗೆ ಆ ಒಂದು ಶೂಟಿಂಗ್ ಟೈಮ್ ಅಲ್ಲಿ ಆಯ್ತು ಹೇಗೆ ಅವ್ರು ನಮ್ಮನ್ನ ನಡ್ಸ್ಕೋತಾರೆ ಲೈಕ್ ಒಂದು ಒಳ್ಳೆ ಗುಡ್ ಹ್ಯೂಮನ್ ಬೀಯ್ ಅಂತ ಹೇಳ್ಬೋದು ಅಷ್ಟು ಸಿಂಪ್ಲಿಸಿಟಿ ಅಂದ್ರೆ ಲೈಕ್ ನಾವು ಲೈಕ್ ಒಂದು ಡೈರೆಕ್ಟರ್ ಹೇಗೆ ಒಬ್ಬ ಆರ್ಟಿಸ್ಟ್ ಕಡೆ ಕೆಲಸ ತಗೋಬೇಕು ಅನ್ನೋದನ್ನ ಸರ್ ಎಷ್ಟು ನೀಟಾಗಿ ನಮ್ ಜೊತೆ ತಗೊಂಡಿದ್ದಾರೆ ಹಾಗಾಗಿ ಅದು ಮರೆಯಕ್ಕಾಗಲ್ಲ ಅವ್ರ ಜೊತೆ ವರ್ಕ್ ಮಾಡಿರೋದು ಆನ್ ಜರ್ನಿ ನ ಎಸ್ ಇನ್ನು ಈ ಒಂದು ಸಿನಿಮಾದಲ್ಲಿ ಅಭಿನಯಿಸಿದರೆ ಇದಾದ ನಂತರ ನಿಮಗೆ ಅವಕಾಶಗಳು ಮತ್ತಷ್ಟು ಬಂದ್ ಬೇರೆ ಇಲ್ಲ ನಾನು ಒಂದು ತೆಲುಗು ಮಾಡಿದ್ದೆ ಆ ಝಾನ್ಸಿ ಬಿಫೋರ್ ಝಾನ್ಸಿ ತೆಲುಗು ಇದ್ರಲ್ಲಿ ಡಿಸ್ನಿ ಹಾಟ್ ಸ್ಟಾರ್ ಅಲ್ಲಿ ಅದಿದೆ ಅದ್ರಲ್ಲಿ ವಿಲನ್ ಆಗಿ ಮಾಡಿದ್ದೀನಿ ಆ ಇವಾಗ ತಮಿಳ್ ಒಂದು ಮಾಡ್ತಾ ಇದ್ದೀನಿ ಸೊ ಕನ್ನಡದಲ್ಲಿ ಆಪರ್ಚುನಿಟೀಸ್ ಬರ್ತಾ ಇದೆ ನೋಡೋಣ ಲೈಕ್ ಬರುತ್ತೆ ಲೈಕ್ ಮತ್ತಷ್ಟು ಜಾಸ್ತಿ ಆಗ್ತದೆ ಬಾಯಾರಿಕೆಯಿಂದ ಆಗಿ ಖಂಡಿತ ನೆಕ್ಸ್ಟ್ ಈಗ ಅಂದ್ರೆ ಫ್ಯೂಚರ್ ಅಲ್ಲಿ ಹೀರೋಯಿನ್ ಹೀರೋಯಿನ್ ಆಗಿ ನೆಕ್ಸ್ಟ್ ಫ್ಯೂಚರ್ ಅಲ್ಲಿ ಅಂದ್ರೆ ಒಂದು ವರ್ಷದಿಂದ ನಾವು ಬಿಗ್ ಬಾಸ್ ಆಫ್ಟರ್ ಬಿಗ್ ಬಾಸ್ ನೀವೇನು ಹೊರಗಡೆ ಬಂದ್ರಿ ಬಿಗ್ ಬಾಸ್ ಇಂದ ಆಗ ಹೇಳಿದ್ವಿ ನಾವು ಅನಿತವ್ರೆ ಇಲ್ಲ ಇದು ಬೇರೆ ತರ ಟರ್ನ್ ಆಗುತ್ತೆ ನೋಡಿ ಇಒಲ್ಲಿ ನೀವು ಅಂದ್ರೆ ನೀವ್ ಆಕ್ಟಿಂಗ್ ಮಾಡ್ತಾ ಇದೀರಿ ಅದು ಜಸ್ಟ್ ಒಂದು ಸುಳು ಕೊಟ್ಟಿದ್ರಿ ಅಷ್ಟೇ ನಾನು ಒಂದು ಬಿಗ್ ಬಜೆಟ್ ಬಿಗ್ ಪ್ರಾಜೆಕ್ಟ್ ಅಲ್ಲೇನೆ ವರ್ಕ್ ಮಾಡ್ತಾ ಇದ್ದೀನಿ ಅಷ್ಟೇ ಹೇಳಿದ್ರಿ ಯಾವ್ದು ಈಗ ಬಿಗ್ ಬಜೆಟ್ ಅಂತಂದ್ರೆ ಇಒ ಜಸ್ಟ್ ಹೌದು ಅಷ್ಟೇ ಹೇಳಿದ್ರಿ ಸೊ ಆಗ್ಲೇನೆ ಅದ್ರಲ್ ಮಾಡ್ತಾ ಇದ್ದೀರಿ ಅಂದ್ರೆ ನೆಕ್ಸ್ಟ್ ಬೇರೆ ಬೇರೆ ಫ್ಯೂಚರ್ಸ್ ಆಫರ್ಸ್ ಗಳು ಬೇರೆನೆ ಸಿಗ್ತಾ ಹೋಗುತ್ತೆ ನಿಮ್ಗೆ ಓಕೆ ಖಂಡಿತವಾಗಿ ಮುಂದಿನ ದಿನಗಳಲ್ಲಿ ಒಳ್ಳೆ ಆಫರ್ಸ್ ಗಳಂತೂ ಸಿಗ್ಲಿ ಅನ್ನೋದೇ ನಮ್ಮ ಒಂದು ಆಶಯ ಕೂಡ ಯು